ಎಲ್ಲರಿಗೂ ಒಂದು ಕೈ ಮುಗಿದು ಬೇಡ್ಕೋತೀನಿ. ಏನು ಅಂದ್ರೆ, ಎಲ್ಲರೂ ನಮ್ಮ ಶಾಸಕರೆಲ್ಲ ಹೋಟ ಬಂದಾಗ ಅವ್ರು ಹೋಟ್ ಕೇಳ್ತಿರ್ಬೇಕು. ನಾವೊಂದು ಏನು ಕೇಳೋದಂದ್ರೆ, ನಮ್ಮ ರೈತರ ಬಳಗ ಕನ್ಯಾ ಇಲ್ದ ಭಾಳ ಅಡ್ಡಾಡಕತ್ಯಾವು. ದಯಮಾಡಿ ರೈತರ ಮಕ್ಕಳಿಗೆ ರೈತರ ಮಕ್ಕಳಿಗೆ ನೀವು ಸಾಲಿ ಕಲಿಸ್ತ್ರಿ, ಶಾಣ್ಯಾರು ಮಾಡಿರಿ, ದೊಡ್ಡವ್ರು ಮಾಡಿರಿ, ನಾ ಏನು ಬ್ಯಾಡ ನೋಡೋದಿಲ್ಲ. ರೈತರ ಮಕ್ಕಳಿಗೆ ನಿಮ್ಮ ಮನ್ಯಾಗ ಅಣ್ಣ ತಮ್ಮನ ಮಕ್ಕಳು ಅಣ್ಣನ ಮಕ್ಕಳು ಇದ್ರೆ ಅವ್ರಿಗೆ ಕನ್ಯಾ ಕೊಟ್ಟು ಅವ್ರ ಮನೆ ಕಟ್ಟಿ ಕಲ್ ಕಟ್ಟಿಗೆ ಹೊಂದುವಂಗೆ ಮಾಡಿರಿ. ಅದು ಒಂದು ದೊಡ್ಡ ಪುಣ್ಯ ಬರ್ತೈತಿ. ಅಂಥ ಪುಣ್ಯನ ನೀವು ಕಟ್ಕೊಂಡ್ರಿ ಅಂದ್ರೆ ನಿಮಗೆಲ್ಲರಿಗೂ ದುಡ್ದು ಅನ್ನ ಹಾಕುವಂಥ ರೈತ, ಆ ರೈತನ ಮನೆಗೆ ನೀವು ಒಂದು ಹೆಣ್ಣು ಕೊಟ್ರೆ ಅಂದ್ರೆ ಪುಣ್ಯ ಬರ್ತೈತಿ ಅಂತ ಹೇಳ್ತಾ, ನಾಲ ಮಾಡಿ ಅರ್ಧ ಗಪ್ ಮಾಡಿ ಅರ್ಧ ತಂದು ತುಂಬ್ತಾರಲ್ಲ ಅವ್ರು ದೊಡ್ಡವ್ರು. ಯಾಕಂದ್ರೆ ಅವರಿಂದ ಆ ಬ್ಯಾಂಕ್ ನೋಡ್ತಿರ್ತಾವೆ, ಎಲ್ಲ ಅವರಿಂದ ನೋಡ್ತಿರ್ತೈತಿ. ಹಂಗೆ ನಿಮ್ಮಿಂದ ಬೇರಿದ್ರೆ ಮರ ಬದುಕ್ತೈತಿ, ಬೇರಿದ್ರೆ ಮರ ಬದುಕ್ತೈತಿ, ಜನ ಇದ್ರೆ ಜಗತ್ತು ಬದುಕ್ತೈತಿ. ಹಂಗೆ ನೀವೆಲ್ಲರ ಪ್ರೀತಿ ಇದ್ರೆ ಅಂದ್ರೆ ಈ ಸಂಸ್ಥೆ ಬದುಕ್ತೈತಿ. ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರದಂಥ ಈ ಸಂಸ್ಥೆಯನ್ನು ಕಟ್ಟಿ ಇಷ್ಟೆಲ್ಲ ಸಂಸಾರ ಜಂಜಾಟನ ಕಟ್ಕೊಂಡು ಒಂದು ಎರಡು ಮಕ್ಕಳನ್ನ ಹಾಡೋದು ಬೆಳ್ತಾನ ನಿದ್ಗೆಟ್ಟು ಓಡಾಡ್ಕೊತ ನೀವು ಬಂದಿರಿ, ನೀವು ಇಟ್ಟು ತ್ರಾಸು ತೊಗೊಂಡಿರಿ. ಈ ಸಂಸ್ಥೆ ಕಟ್ಟಿ ಈ ಸಂಸ್ಥೆದೊಳಗೆ ಎಲ್ಲ ಮಕ್ಕಳು ಕಲಿಸ್ತಾರಲ್ಲ, ಇವ್ರಿಗೆಟ್ಟು ತ್ರಾಸಾಗಿರ್ಬೇಕು, ಅದು ದೇವ್ರಿಗೆ ಗೊತ್ತು. ಇದನ್ನು ಬಿಡ್ರಿ, ಈ ಒಂದು ಎರಡು ಮಾರು ಮಕ್ಕಳು ಹಾಡ್ದ ಇಷ್ಟೆಲ್ಲ ಮಾಡಿದವ್ರಿಗೆ ಇವ್ರಿಗಿಟ್ಟು ಇದು ಹೈರಾಣ ಆಕೈತೆ ಅಂದ್ರೆ, ಇದನ್ನು ಈ ಜಗತ್ತನ್ನು ಸುಮ್ಮ ಕುಂದ್ರಲಾರ್ದ ಈ ಜಗತ್ತು ಸೃಷ್ಟಿ ಮಾಡಿ ಈ ಜಗತ್ತು ತುಂಬ ಜೀವಿಗಳನ್ನು ಹುಟ್ಟಿಸಿ ಕಣ್ಣಿಗೆ ಕಣ್ಣು ಮುಚ್ಚಿ ಬರಿ ಮೇಲೆ ಕೂತಂಥ ಪರಮಾತ್ಮಗೆ ಎಷ್ಟು ಸಂಕಟ ಇರ್ಬೇಕು, ಅವಂದು ಎಂಥ ಗಾಡಿರ್ಬೇಕು ಅವಂದು. ಅದಕ್ಕೆ ಭಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸಾಹುಕಾರ, ಎಂಥ ದೊಡ್ಡದು ಕಟ್ಸ್ಯಾನಪ್ಪ ನಾಟಕ ಥಿಯೇಟರ. ಭೂಮಿ ಮ್ಯಾಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟ್ರ್ ಕಟ್ಟ್ಯಾನು. ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ, ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಟದಾಗ ನೋಡ್ತೈತಿ. ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ ಎಲ್ಲ ಮಂದಿನ ಆಟಕ್ಕೆ ತಂದ ಹಚ್ಚಾನೋ ಕರೆದ ಗಂಡ ಹೆಣ್ಣ ಜೋಡ ಮಾಜಿ ಹಚ್ಚಾನ ಆಟಕ್ಕೆ ಈ ಆಟದ ಕಂಪ್ನಿ ಥಿಯೇಟರ್ಕ್ಕೆಲ್ಲ ಅವನ ಮಾಲಕ್ಕ. ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು, ಕಳ್ಳರು ಸುಳ್ಳರು ಒಳ್ಳೆಯವ್ರಿಗೆ ಇಲ್ಲಿ ಪಾರ್ಟ್ ಕೊಟ್ಟಾನು. ಈ ಆಟದ ಕಂಪ್ನ್ಯಾಗ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ, ಈ ಆಟದ ಕಂಪ್ನಿ ಥಿಯೇಟರ್ ನೀಡತ್ತೆ ಅವನ ಹೆಸರು ಮ್ಯಾಲ. ಆಟ ಮಾಡಕ್ಕೆ ಬಂದೇ ವಾಸದ ಬಣ್ಣ ಹಚ್ಕೊಂಡ ಆಟ ಮುಗಿದ ಮೇಲೆ ಹೋಗುದೈತಿ ಎಲ್ಲನೂ ತೊಳ್ಕೊಂಡ. ಅವ ಹೇಳಿದಂಗೆ ನಾವು ನೀವು ಆಟ ಮಾಡೋದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ. ಬೀಳಿಗೆ ಊರ ಬಿದಿರಿ ಸಿದ್ದಪ್ಪ ಕಟ್ಟಿದ ಹಾಡಿಗೆ ಥಿಯೇಟರ್ ಮಾಲಕ್ ಕುಲುಕುಲು ನಗ್ತಾನೆ ಖುಷಿಯಾಗಿ ಮನಸ್ಸಿಗೆ, ಥಿಯೇಟರ್ ಮಾಲಕ್ ಕುಲುಕುಲು ನಗ್ತಾನೆ ಖುಷಿಯಾಗಿ ಮನಸ್ಸಿಗೆ ಅಂತ ಹೇಳ್ತಾ, ಕುಂಬಳ ಕುಡಿ ಸಣ್ಣ ದೋತರ ದಡಿ ಸಣ್ಣ ನಟ್ಟ ಕಡಿಯವ್ರ ನಡಸಣ್ಣ ಸಾಲ್ಯಾಗ ಓದು ಹುಡುಗರು ದನಿ ಸಣ್ಣ ಅಂತ ಅವಾಗ ನಮ್ಮ ಹಿರಿಯರು ಆ ಹೆಣ್ಮಕ್ಳು ಹೇಳ್ತಿದ್ರು ಹೇಳ್ತಿದ್ರು. ಈಗ ನಟ್ ಅಂದ್ರೆ ನಟ್ಟು ಕಡೆ ಅವ್ರು ಬರಂಗಿಲ್ಲ, ಈಗ ನೆಟ್ಟು ನೆಟ್ಟಿಗೆ ಸರಿಸ್ತಾರಲ್ಲ ಅದನ್ನ ತಿಳ್ಕೊಂಡಾರ. ಅದಲ್ಲ, ಆ ನಟ್ಟು ಕೊಡ್ತಿದ್ರು ಹೊಲ್ದಾಗ ಗುದ್ಲಿ ಹಾಕಿ ಕಬ್ಬಿಣ ಕಾಸಿ ಗುದ್ಲಿ ಮಾಡಿಸಿ ನಟ್ಟು ಕೊಡ್ತಿದ್ರು, ಅದಕ್ಕೆ ಇದು ಹತ್ತಿದ್ರು.
ಮತ್ತು ಈಗ ನೋಡಿ ಇಷ್ಟೆಲ್ಲ ಮಾಡಿ ಕಣಯ ನಾವು ಇದ ಕಣ ಅವಾಗಿದ್ರು ಹಿಂಗೆ ಇದ್ದು. ಕಣಯಾರ ಕಡ್ದಾರೋ ನೀರ್ಯಾರೋ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರೋ ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದು ಮುರಿದಾರೋ ಹಂತಿಯ ಹೊಡೆಯವರು ಹಂಚಿಕಿ ತೆಗೆದಾರ ಚಾದ ಬೋಗಾಣಿ ಒಲಿ ಮುಂದ ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರೋ ಕಣದಾಗ ಕಂಕಿರ್ಲಿ ಒಲೆಯಾಗ ಬೆಂಕಿರ್ಲಿ ಬಿಂಕಿರ್ಲಿ ನಿಮ್ಮ ಮಣದಾಗ ಬಿಂಕಿರ್ಲಿ ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲಿ ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹಾಡಿ ಹೇಳ್ತಿದ್ರು. ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನೋ ಬಂಗಾರದಿನಿಯ ಬಸವಣ್ಣ ಬಂಗಾರದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳಿಕ್ಯಾಳು ಅಂತ ಅವತ್ತೆಲ್ಲ ಹಂತಿ ಅವರು ಸಡಗರ ಮಾಡಿ ಹೇಳ್ತಿದ್ರು. ಅಂಥ ಹಾಡು ಕಟ್ಟವರು ಇನ್ನು ಭಾಳ ಮಂದಿ ಸಿಗುವುದಿಲ್ಲ. ಈಗೆಲ್ಲ ಹಾಡು ಕಟ್ಟವ್ರು ಅಂದ್ರೆ ಪ್ಯಾರ್ಗೇ ಆಗಿಬಿಟ್ಟತೆ ನಮ್ಮದಕ್ಕೆ ಪ್ಯಾರ್ಗೇ ಆಗಿಬಿಟ್ಟತೆ ಮಸು ಪ್ಯಾಲಿ ಮಂದಿ ಪ್ಯಾರ್ಗೆ ಆಗೈತೆ ಅಂತಾರೆ. ಆ ನಮ್ಮ ಹಿಂದೆ ಹಿರಿಯರು ಎಂತಿಂಥ ಪದ ಕಟ್ತಿದ್ರು, ಎಂತಿಂಥ ಮಾತು ಹೇಳ್ತಿದ್ರು. ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ ಅಣ್ಣರಿಗೆ ಹೆಂಗೆ ಕೊಡಲೇವ ತಾಯಿಗಳು ಹೇಳ್ತಿದ್ರು. ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ ಅಣ್ಣರಿಗೆ ಹೆಂಗೆ ಕೊಡಲೇವ ನನ್ನ ಮಗಳನ್ನ ಬೆಣ್ಣಿಲಿ ಬಿದ್ದ ತಮ್ಮಗ ದಾರಿ ಎರದೇನ. ಅರಸನ ಮೇಯಾಕಿ ಅರಸನ ಕಾಲಾಕಿ ಸ ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಗ ಬಲಜೋಡ. ಪಿಲ್ಲೇದ ಕಾಲಾಕಿ ಮೆಲ್ಲಕ್ಕೆ ಬರ್ತಾಳ ನಿಲ್ಲಸ ತಮ್ಮ ನಿನಕುದ್ರಿ ನನ್ನ ಮಗಳ ಎಲ್ಲರಿಗೆ ಹೇಳಿ ಬರ್ತಾಳ ಅಂತ ಅವಾಗ ಹೆಣ್ಣು ಹಡ್ದವರು ಹೆಣ್ಣು ಮಕ್ಕಳು ನೋಡಿ ಅಟ್ ಅಕೃತಿ ಪಡ್ತಿದ್ರು. ಮತ್ತು ಅದ ತಾಯಿಗಳು ಅದ ತಾಯಿಗಳು ಬ್ಯಾರೆ ಊರಿಗೆ ಹೆಣ್ಣು ಕೊಟ್ಟಾಗ ಬ್ಯಾರೆ ಊರಾಗಿದ್ದಾಗ ಮುದುಕರಾದಾಗ ಅವ್ರು ಏನು ಹೇಳ್ತಿದ್ರು ಅಂದ್ರೆ ನನ್ನ ತವ್ರ ಮನ್ಯಾಗ ಅದನ್ನು ಹುಟ್ಟಿನಿ, ನನ್ನ ತವ್ರ ಮನ್ಯಾಗ ಇದನ್ನು ತಿಂದಿನಿ, ನನ್ನ ತವ್ರ ಮನ್ಯಾಗ ಹಂಗಿದ್ನಿ, ನನ್ನ ತವ್ರ ಮನ್ಯಾಗ ಹಿಂಗಿದ್ನಿ. ಎಲ್ಲ ಹೆಣ್ಣು ಮಕ್ಕಳು ತವ್ರ ಮನೆ ಬೆಳಕನ್ನು ಹೇಳ್ತಾರೆ. ಅವಾಗ ಮುಪ್ಪಾಗಿತ್ತ ಮುದುಕಿ ವಯಸ್ಸಾದಾಕಿ ಹೊತ್ತ ಮುಣಿಗಿ ಮಾಡಿನಿ ಹೊತ್ತ ಥರದ ಅಡುಗೆಯ ತುತ್ತ ಮಾಡಿ ಉಣಲಿಲ್ಲ ಈ ಜನ್ಮ ಮುಪ್ಪಾದ್ರ ತವರೂರ ಮರಿಲಿಲ್ಲ. ತವ್ರ ಮ್ಯಾಗ ಆಸೆ ಭಾಳ ಇರ್ತೈತೆ ಹೆಣ್ಮಕ್ಳು. ಮತ್ತು ಹೆಂಗೆ ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ ತವರವರ ಬರ್ತಾರ ತಡಿಸಿವನ ತವರವರ ಬರ್ತಾರ ತಡಿಸಿವನ ನನಗಾಗಿ ಸಡಗರ್ಲೆ ದಂಡಿ ತರ್ತಾರ. ಹೆಣ್ಣು ಮಕ್ಕಳು ಯಾವತ್ತು ತಾಯಿ ತಂದಿಗೆ ಅಣ್ತಂಬ್ರ ಮ್ಯಾಗ ಜಂಪರ್ ಕೊಡ್ಲಿಕ್ಕೂ ಜಗಳ ಮಾಡ್ತಾರೆ, ಮತ್ತು ಹೆಣ್ಣು ಕೊದೊಳಕ್ಕೂ ಜಗಳ ಮಾಡ್ತಿದ್ರು. ಈಗ ಏನು ಹೆಣ್ಣು ಯಾರು ಹಂಗೆ ಯಾರು ಕೊಡಾಗಿಲ್ಲ ಬಿಡಿ, ನಮ್ಮ ಹುಡುಗಿ ಸಾಲಿ ಕಲ್ತತಿ ನಾವು ನೌಕರಿಯಾಗ ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ಹೆಣ್ಣಿನ ಬಗ್ಗೆ ಜಗಳ ಪಗಳ ಏನಿಲ್ಲ. ಇನ್ನ ಏನೋ ಗಂಡು ಹಡ್ದವ್ರ ನಮ್ಗೆ ಕೊಡ್ರಿ ಅಂತೇಳಿ ಅವ್ರ ಮನೆಗೆ ಹೋಗೋದು ಬಂದೈತಿ. ಅವಾಗ ಹೆಣ್ಣು ಹಡ್ದವ್ರ ತವ್ರ ಮನೆಗೆ ಜಗಳಾಡಿ ಮಂದಿ ಕೂಡಿಸಿ ಹಿರಿಯರು ಕರ್ಕೊಂಡು ಹೋಗಿ ಹೆಣ್ಣು ಕೊಡ್ತಿದ್ರು ತಮ್ಮಗಳಿಗೆ ಜಗಳಾಡಿ ಅಡ್ಗೆ ಮನೆ ನಂದು ಮಾಡ್ಕೋತೀನಿ ಅಂತಿದ್ರು. ಈಗ ಹಂಗಿಲ್ಲ, ನೌಕರಿ ಇದ್ರೆ ಕೊಡ್ತೀವಿ ತಾರ, ನೌಕರಿ ಇದ್ದಕ್ಕೆ ಇಲ್ಲ. ಎಲ್ಲ ಕಡೆನೂ ದಯಮಾಡಿ ಸಾಲಿ ಕಲ್ತವ್ರು ಎಲ್ಲರಿಗೂ ನೌಕರಿ ಮಾಡೋರಿಗೆ ಎಲ್ಲಿ ಹೆಣ್ಣು ಸಿಗಬೇಕು. ಅದಕ್ಕೆ ನಾವು ಇಟ್ಟೋತಕ್ಕ ಸಾಹೇಬ್ರು ಕೂಡ ಮಾತಾಡ್ದೇವಿ. ಎಂಥ ಕಾಲು ಬ ಎಂಥ ಕಾಲು ಹೋತು ಕಾಲು ಎಂಥದ್ದು ಬಂತು, ಮೈ ಮುರಿದ ದುಡಿ ಅವ್ರೀಗ ಭೂಮ್ಯಾಗಿಲ್ಲಂಗಾತು. ಹರಾಮ್ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು. ದೇವ್ರಂತ ತಿಳ್ಕೊಂಡು ಅವರು ದೆವ್ವಾಗಿ ಬಿಟ್ರು. ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿ ಹಿಟ್ಟು ಹೊಂಟ್ರು. ಧರ್ಮದ ನ್ಯಾಯ ಹೇಳು ಹಿರಿಯಾಗ ಮರ್ಯಾದೆ ಇಲ್ಲಂಗಾತು. ಸುಳ್ಳು ಹೇಳಿ ಸುಲಿಗೆ ಮಾಡೋರಿಗೆ ಬಾಸಿಂಗ್ ಬಾಲ ಬಂತು. ಎಂಥ ಕಾಲು ಹೋತು, ಕಾಲು ಎಂಥದ್ದು ಬಂತು. ಕಣ ಕಡ್ದ ನೀರು ಹೊಡೆದ ರಾಶಿ ಮಾಡೋದು ಹೊತ್ತು. ನೈಣದಾರ್ಯಾಗ ಮಿಷನ್ದಾಗ ರಾಶಿ ಮಾಡೋದು ಬಂತು. ಎಂತಹ ಕಾಲು ಹೋತು, ಕಾಲು ಎಂಥದ್ದು ಬಂತು. ಮೈ ತುಂಬ ಅರ್ಬಿ ಉಟ್ಟ ಸಿನಿಮಾ ಮಾಡೋರು ಆದರು. ಅರ್ಧ ಮುರ್ಧ ಅರ್ಬಿ ತೊಟ್ಟ ಬತ್ಲೆ ಕುಣಿಯೋರು ಬಂದರು. ಎಂತಹ ಕಾಲು ಹೋತು, ಕಾಲು ಎಂಥದ್ದು ಬಂತು. ಅಂತಾದ ಹೋಗಿ ಇಂಥಾದ ಬಂತು. ಇಂಥಾದ ಹೋದ ಮೇಲೆ ಮುಂದೆ ಏನೋ ಆಯಿತು. ಇಂಥ ಕಾಲದಾಗ ಎಲ್ಲರೂ ಆದರೂ ಈಗ ಶಾಣ್ಯರಾಗ್ಯಾರ. ಅವಾಗ ಕಾಲು ಹಂಗಿತ್ತು, ಹಂಗೆ ಬದುಕಿದೆವು. ಈ ಕಾಲು ಹಿಂಗೈತಿ, ಹಿಂಗೆ ಬದುಕುವುದು. ಅವಾಗ ಅತ್ತಿ ಮಾವ ಹೇಳ್ದಂಗೆ ಬದುಕು ಕಾಲಿತ್ತು. ಈಗೇನಿಲ್ಲ, ಲಗ್ನ ಆದಗಳನ್ನ ಹೆಣ್ಮಗಳು ಏನು ಹೇಳ್ತಾಳೆ, ಗಂಡ ಗೋಣ್ ಹಾಕ್ಬೇಕು. ಹೆಂಗಂದ್ರೆ ಗರ್ದಿ ಗಮ್ಮಟ್ಟಿನ ದಾರ ಆಕಿ ಕೈಯಾಗಿರ್ತೈತಿ. ಹಿಂಗೆ ಜಗ್ಗಿದ್ರಂದ್ರೆ ನಾವು ಗಂಡು ಮಕ್ಳು ಏನೂ ಇಲ್ಲ, ಸುಮ್ಮ ಸೌತಿಕ ಹೊಲ ಬೆಚ್ಚ ನಿಲ್ಲಿಸಿರ್ತಾರಲ್ಲ, ಹಿಂಗೆ ಎರಡು ಕಡೆ ಕೈ ಮಾಡಿ ಅಟ್ಟ ನಿಂದ್ರು. ಗಂಡು ಮಕ್ಳದ್ದು ಏನು ಕೆಲಸ ಇಲ್ಲ. ಹೆಣ್ಣು ಕೊಡ ನೋಡಿ, ನೀವು ಹೆಣ್ಣು ಕೊಡಕ್ಕೆ ಬಂದ ಬೀಗರ ಮನೆಗೆ ಹೋದ ನೋಡಿ, ಆ ಹೆಣ್ಣು ಹೆಂಡ್ತಿ ಸೊನ್ನೆ ಮಾಡಿದ್ರೆ ಗಂಡ ಹ್ಞೂನ್ರಿ ಅಂತಾನೆ. ಇಲ್ಲಿ ಕಂಡು ಗಂಡು ಮಗಳದ್ದು ಏನು ಕೆಲಸ ಇಲ್ಲ. ಎಲ್ಲ ಕಡೆ ಒಂದೇ ಊರಾಗಲ್ಲ, ಒಂದೇ ಮನೆಯಾಗಲ್ಲ, ಎಲ್ಲ ಕಡೆ ಅದ ಕಾಲು ಬಂದೈತಿ. ಅವ್ರು ಹೇಳ್ದಂಗೆ ಕೇಳುದು ಬಂದೈತಿ. ಯಾಕಂದ್ರೆ ಶಾಣ್ಯಾರ ಅವ್ರ, ನಮಗೇನು ಆ ಹೆಣ್ಮಕ್ಳು ಶಾಣ್ಯಾರ ನಾವು ಆಗೋದಿಲ್ಲ. ಯಾಕಂದ್ರೆ ಅವರೆಲ್ಲ ಯಾವ್ದು ಎಲ್ಲಿ ಇಡ್ಬೇಕು, ಯಾವ್ದು ಹೆಂಗೆ ಕೊಡ್ಬೇಕು, ಏನು ಮಾಡ್ಬೇಕು ಎಲ್ಲ ಅವ್ರಿಗೆ ಗುರ್ತಿರ್ತೈತಿ. ಅಂಥ ತಾಯಿಗಳಿಗೆ ಮತ್ತು ಮಕ್ಕಳನ್ನ ಹಡೆದಂಥ ಎಲ್ಲ ಈ ಸಾಲಿಗೆ ಕರ್ಕೊಂಬಂದು ಈ ಸಾಲ್ಯಾಗ ಬಂದು ಎಲ್ಲರನ್ನೂ ಸಾಲಿ ತುಂಬಿ ನೀರು ತುಂಬಿ ಹೆಂಗೆ ಮೇಣ ನೋಡಿ, ನಮ್ಮ ಹಿರಿಯರು ಹೇಳ್ತಿದ್ರು, ಮೇಣ ಇದ್ರೆ ನೀರು ಚಂದ ಇರ್ತೈತಿ, ಮೇಣಿದ್ರೆ ನೀರು ಚಂದ ಇರ್ತೈತಿ, ನೀರಿದ್ರೆ ಮೇಣ ಬದುಕ್ತೈತಿ. ಹಂಗೇನೆ ನೀವೆಲ್ಲರೂ ಅದಿರತ್ತ ಈ ಸಂಸ್ಥೆ ಬದುಕ್ತೈತಿ. ನೀವು ಇರ್ಲಿಕ್ಕಂದ್ರೆ ಈ ಸಂಸ್ಥೆ ಇಲ್ಲ. ನಿಮ್ಮಿಂದ ಈ ಸಂಸ್ಥೆ, ಈ ಸಂಸ್ಥೆಯನ್ನು ಕಟ್ಟೋದಕ್ಕೆ ಸಹಾಯ ಮಾಡಿದವರು, ಈ ಸಂಸ್ಥೆದೊಳಗೆ ಸಾಲಿ ಎಲ್ಲ ನೌಕರಿದಾರ ಮಂದಿಗೆ ಹೊಟ್ಟಿಗೆ ಅನ್ನ ಹಾಕೋರು, ನೀವು ಬಾಟ ಮಕ್ಕಳ ಹಾಡ್ದವ್ರದ ನಿಮ್ಮದ ಪುಣ್ಯ. ಆ ಮಾಸ್ತರ್ಗಳಿಗೆ, ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ ನಿಮ್ಮ ಆಶೀರ್ವಾದ ಇರಲಿ. ಮತ್ತು ದರ್ಬಂದಕ್ಕೂ ಜನರ ಆಶೀರ್ವಾದ ಬೇಕು. ಜನರ ಆಶೀರ್ವಾದ ಇದ್ದರೆ ಆ ಮನುಷ್ಯ ಮುಂದೆ ಬರ್ಬೇಕು ಸಾಧ್ಯತೆ. ಒಬ್ಬರು ಶಾಸಕರಾಗಬೇಕಾದ್ರೂ ಜನರ ಆಶೀರ್ವಾದನೇ ಬೇಕು. ಮಠ ಮಂದಿರದ ಗುರು ಆಗಬೇಕಾದ್ರೂ ಜನರ ಆಶೀರ್ವಾದನೇ ಬೇಕು. ಮತ್ತು ಇಂಥ ಸಂಸ್ಥೆಗಳು ನಡಿಬೇಕಾದ್ರೆ ಜನರ ಆಶೀರ್ವಾದ, ಮತ್ತೊಬ್ಬರ ಫ್ಯಾಕ್ಟ್ರಿ ನಡಿಬೇಕಾದ್ರೂ ಜನರ ಆಶೀರ್ವಾದನೇ ಬೇಕು. ಎಲ್ಲರೂ ಈ ಜಗತ್ತಿನಾಗ ಜನನ ದೇವರು, ಜನನ ದೇವರು ಅಂತೇಳಿ ಎಲ್ಲರೂ ಹೇಳ್ಕೊತ ಬಂದಾರ. ಆ ಜನದಿಂದ ಈ ಜಗತ್ತು ನಡೆದೈತಿ. ಈ ಜಗತ್ತಿನೊಳಗೆ ಮತ್ತು ನಮಗೂ ಮಾತಾಡೋಕೆ ಒಂದು ಅವಕಾಶ ಕೊಡೋಕೆ ಕಾರಣ ಅಂದ್ರೆ ಈ ನೀವು ಅದಿರತ್ತ ಅವ್ರು ನಮ್ಮನ್ನು ಇಲ್ಲಿ ಕರೆಸ್ಯಾರ. ನೀವೇ ಇರ್ಲಿಕ್ಕೆ ನನ್ನ ಯಾರು ಕರೆಸ್ಬೇಕು? ಮತ್ತು ನಾನು ಸಾಲಿ ಕಲಿಯಾಕೆ ಹೋಗ್ತಿದ್ದೀನಿ ರೀ ಒಂದಿಷ್ಟು ದಿನ ಹೋಗ್ತಿದ್ದಿ.
ಈಗಿನಾಗ ಮಾಸ್ತರ್ಗಳು ಸಂಬಾತಿ ಇದ್ದಿದ್ದಿಲ್ಲ ರೀ. ಅವಾಗ ಮಾಸ್ತರ್ ಬೆಳಕಿದ್ದ, ಮಾಸ್ತರ್ ಮತ್ತು ನನ್ನ ಬಡಲಿಲ್ಲ ರೀ, ಮಾಸ್ತರ್ ನಾನು ಬಡ್ದಿದ್ದಿಲ್ಲ. ಯಾವುದೋ ಮಗ್ಳು ಸಾಲಿ ಬಿಟ್ಟಿತ್ತು ಹುಡುಗ, ಆ ಹುಡುಗರು ಬಡಿ ಹಾಕತ್ತಿದ್ರು ಪಾಟಿ ಚೀಲ ಬಗಲಾಗ ಇಟ್ಕೊಂಡು ನಮ್ಮ ಮೆಟ್ಟು ಬಿಟ್ಟವ, ಮನೆ ಕಡೆ ಮೆಟ್ಟು ಬಿಟ್ಟಾವ, ಹೊಲ ಕಡೆ ಹೋಗಿ ಕೂತಾವ. ನಮ್ಮಪ್ಪ ನಮ್ಮವ್ವ ಸಾಲಿಗೆ ಹೋಗೋದ್ರೆ, ಏ ನೀವು ಗಳೆ ಆಡ್ಕಾಯಿ ಅಂದ್ರೆ ಕಾವ್ತೀನಿ, ದನಕಾಯಿ ಅಂದ್ರೆ ಕಾವ್ತೀನಿ, ಸಾಲಿ ಮಾತ್ರ ಒಲ್ಲೆ. ಮತ್ತು ನಾ ಈಗಾದ್ರೂ ಹೇಳ್ತೀನಿ ನಿಮಗೆ, ನಾವು ಒಂದನೇತ್ತಕ್ಕೆ ಸಾಲಿ ಬಿಟ್ಟವ, ಒಂದು ಆರೇಳು ತಿಂಗಳೇನ ಒಂದು ಒಂದು ಎಂಟು ಒಂಬತ್ತು ತಿಂಗಳು ಹೋಗಿರ್ಬೇಕು ಸಾಲಿಗೆ. ಒಂದನೇತ್ತಕ್ಕೆ ಸಾಲಿ ಬಿಟ್ಟವ. ನಾ ಸಾಲಿ ಬಿಟ್ಟರು ನನ್ನ ಹೆಸರು ಮೂರನೇ ತಕ್ಕ ಹೋಗಿತ್ತು ರೀ. ಅದು ಅದು ತೆಗೆದಿದ್ದೆಲ್ಲ ಅದು ಹಂಗೆ ಹೋಗಿತ್ತು. ನಾ ದನ ಹೊಡ್ಕೊಂಡು ಹೋಗೋ ಮುಂದೆ ಏ ಅಲ್ಲಿ ಹೋಗ್ಕೊಂಡು ಹಿಡ್ಕೊಂಬಾಲಿ ಅಂದರು. ಸಾಲಿ ಹುಡುಗರು ಓಡಿ ಬಂದರು, ಹೆಗಲ ಮ್ಯಾಗ ಬಾರ್ಕೊಲಿತ್ತು, ಬಾಯಿ ಕಲ್ ತೊಗೊಂಡು ಮಕ್ಕಳು ಯಾರು ಬಂದ್ರೆ ನಿಮಗೆ ಇಷ್ಟ ಬಿಡ್ತೀನಿ ಅಂದೆ. ಆ ಸಾಲಿ ಹುಡುಗರು ಮಂದಿ ಹುಡುಗರು ನಮ್ಮನೆ ಸೆಲೆಕ್ಕೆ ಹಾಕ್ಬಿಡ್ತಾ ಬಿಟ್ಟು ಹೋಗಿಬಿಟ್ರು. ನಾ ಏನು ನಾನು ದನ ಕಾಕೋತಿದ್ನಿ, ಎಂಥ ಚಂದ ಗುಡ್ದಾಗ ದನ ಕಾಕೋತಿದ್ನಿ, ಕುರಿ ಕಾಕೋತಿದ್ನಿ, ಗಳೆ ಹೊಡ್ಕೋತಿದ್ನಿ. ಈ ಸಾಹಿತ್ಯ ಬಳಗಕ್ಕೆ ಬಂದು ಸೇರ್ಕೊಂಡ್ಬಿಟ್ಟಿನ್ರಿ. ಹುದಲಾಗ ಬಂದು ಕಾಲು ಸಿಕ್ಕಂಗೆ ಆಗಿಬಿಟ್ಟೈತಿ. ನಾ ಬಿಡ್ತೀನಿ ಅಂದರೂ ಆ ಸಾಹಿತ್ಯ ನಾನು ಬಿಡುವಲ್ದಾಗೈತಿ. ಯಾಕಂದ್ರೆ ಈಗ ನೋಡಿರಿ, ಅಲ್ಲಿ ಅದ್ರ ಅದ್ರ ಕೂಡ ಬೆಂಡು ಹತ್ತಿ ಬಂದೀನಿ. ಈಗ ಅಲ್ಲಿ ಅಂದ್ರೆ ಯಾರು ಕೇಳ್ತಾರೆ? ಯಾರು ಈಗ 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 ನೀವೆಲ್ಲರೂ ಲಗ್ನ ಮಾಡ್ಕೊಂಡಾರ ನೋಡಿ, ಸ್ವಾಮಿಗಳು ಕ ಅವ್ರು ಏನು ಇಲ್ಲ ಸುಮ್ ಕೂತಾರೆ. ಈಗ ಲಗ್ನ ಮಾಡ್ಕೊಂಡವ್ ನಾ ಹೆಂಡ್ತಿ ಅಲ್ಲಿ ಅಂದ್ರೆ ಕೇಳ್ತಾರೆ, ಊರಾಗ ಬಂದು ಕಟ್ಟಿ ಬಡುತ್ತಾರೆ. ಹಂಗೆ ನಾ ಈ ಸಂಸ್ಥೆಗೆ ಈ ಶಿಕ್ಷಣ ಕ್ಷೇತ್ರದಾಗ ಬಂದಿಂದ ನಾನು ಎಲ್ಲರಿಗೂ ಗುರುತಾಗೀನಿ. ಎಲ್ಲರಿಗೂ ಮಾತಾಡೋದು, ಎಲ್ಲರಿಗೂ ಮಾಡೋದಕ್ಕೆ ಸಾಹಿತ್ಯಕ್ಕೆ ಮತ್ತು ಒಂದು ಶಿಕ್ಷಣಕ್ಕೊಂದು ದೊಡ್ಡ ಶಕ್ತಿ ಐತಿ. ಶಿಕ್ಷಣಕ್ಕೊಂದು ದೊಡ್ಡ ಶಕ್ತಿ ಐತಿ. ಆ ಶಕ್ತಿ ಅದು ಎಂಥದ್ದು ಅಂದ್ರೆ ಎಂಥವನು ಇದ್ದರೂ ತ ತರಿಬಿ ನಿಂತು ಮಾತಾಡುವಂಥ ತಾಕತ್ತ ಆ ಶಿಕ್ಷಣಕ್ಕೆ ಬರ್ತೈತಿ. ಅದಕ್ಕೆ ಜ್ಞಾನ ಉತ್ಪತ್ತಿ ಆಗ್ಬೇಕು. ಜ್ಞಾನ ಉತ್ಪತ್ತಿ ಆತಂದ್ರೆ ಎಲ್ಲ ಸಿಗ್ತೈತಿ. ಮಕ್ಕಳು ಶಾಣ್ಯರಾಗಬೇಕು, ಶಾಣ್ಯರ್ನ ಮಾಡಿರಿ, ದೊಡ್ಡವ್ರನ್ನ ಮಾಡಿರಿ, ನಾ ಏನು ಬ್ಯಾಡ ಅನ್ನೋದಿಲ್ಲ. ಅದಕ್ಕೆ ತಮ್ಮನ್ನು ಇವತ್ತು ಕರೆಸಿ ಮಾತಾಡಕ್ಕೆ ಹಚ್ಚಿ ಎಲ್ಲರೂ ಕೂತಿರಿ ತಮಗೆ. ಅದಕ್ಕೆ ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪುಕೊಂಡಣ ದೇವರ, ಕಡ್ದೇಡ್ಕದ ನಾವು ಮಾಡೋರ, ಪ್ರೀತಿಲಿ ಬಾಳಿ ಬದುಕವ್ರ, ಕತ್ತಲದಾಗಿನ ಕಳ್ಳರ ಬೆಳಕಿನಾಗಿನ ಒಳ್ಳೆಯವರ ನೀವೇ ಅಪ್ಪೋಣ ದೇವ್ರ. ಮುಪ್ಪಿನ ವಯಸ್ಸಿನ ಮುದುಕರ, ಎಳೆಯ ವಯಸ್ಸಿನ ಯುವಕರ, ಪ್ರೀತಿ ಹೊಳೆಯಾಗಿ ಈಸವ್ರ, ಬಾಳ್ಯದ ಬೆಂಕಿಯಾಗಿ ಸುಟ್ಟವ್ರ ನೀವೇ ಅಪ್ಪೋಣ ದೇವ್ರ. ಕರ್ನಾಟಕದ ಕನ್ನಡಿಗರ ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮಲ್ಲಿ ಕಂಡಿನಿ ಮುಕ್ಕೋಟಿ ದೇವ್ರ, ನನ್ನ ಆತ್ಮದ ಕನ್ನಡಿಯಾಗ ಕಂಡವ್ರ, ನನ್ನ ಹಾಡಿಗೆ ಶಕ್ತಿ ತಂದವರ ನೀವೇ ಅಪ್ಪೋ ನನ್ನ ದೇವ್ರ, ಕರ್ನಾಟಕದ ಕನ್ನಡಿಗರ ಅಂತ ಹೇಳ್ತಾ ಎಲ್ಲ ಕನ್ನಡಿಗರ ಮನಸ್ಸಿಗೂ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳಿ, ನನಗಿವತ್ತು ಮುಂಜಾನೆ ಅಲ್ಲಿದ್ದು ಬಂದು ಮುಂಜಾನೆ ಬಂದು ಈ ಒಂದು ದಿವಸ ಇದು ಇಟ್ಟಿದ್ರಲ್ಲ, ಈಗ ಬರ್ ಬರ ಬರೀವಾತ್ ನನ್ನ ಬಸ್ತಾನಿ. ಯಾಕಂದ್ರೆ ಮುಂಜಾನೆ ಬಂದು ಕುಂದ್ರಸ್ಯಾರ್ರಿ, ನನ್ನ ಯಾರೂ ದಾದ ಮಾಡ್ತಿಲ್ಲ ಅಲ್ಲಿ. ಇಲ್ಲಿ ಬಂದ ನಾವು ದಾದ ಆತೀಗ ಅಲ್ಲಿ ಮಾಡಿದರು. ಆದರೆ ಅದೆಲ್ಲ ನೋಡ್ಕೋತ ಆ ಗುಂಗಿನಾಗ ಹಂಗೆ ಸುಮ್ಮಿದ್ದೆ. ಹಾಂ ಪುಂಗಿ ಊದಿದ್ರೆ ಹೆಂಗೆ ಹೆಡಿ ತಕ್ಕೊಂಡು ಆಡ್ತೈತಲ್ಲ, ಅವರೆಲ್ಲ ಮಾತು ಕೇಳೋದು ಅವ್ರದೆಲ್ಲ ಇದು ಮಾಡೋದು ನೋಡ್ಕೋತ ಊಟನ ಮರ್ತು ಬಿಟ್ಟಿದ್ದೆ.
ಇವು ಅದೆಲ್ಲ ನೀರು ಹೋದಿಂದ ಕೇಳಕ್ಕೆ ಹೋದ್ರೆ ಅಲ್ಲೇ ಇವು ಮೇಣ್ ಹೆಂಗೆ ಬದುಕ್ತೈತಿ? ಅಂಥ ಬದುಕಿನ್ಯಾಗ ಇವತ್ತು ನಾನು ಇಲ್ಲಿ ಕರೆಸಿ ಏ ಇಂಥ ಥಂಡಿ ಒಳಗಿದ್ರು ನಾವು ಕುಂದ್ರು ಅಂತ ಒಂದು ತಾಕತ್ತು ಇದೆಲ್ಲ ಮಾತಾಡೋದು ಅಂತ ಅಂದ್ರೆ ಚಲೋ ಮನುಷ್ಯರು ಕೂಡನ ನಾವು ಸಂಘ ಇತ್ತಂದ್ರೆ ನಾವು ಚಲೋ ಹಾಕೇವಿ, ಮತ್ತು ಕೆಟ್ಟ ಮಂದಿ ಕೂಡ ಸಂಘ ಇದ್ರೆ ನಾವು ಚಲೋ ಹೆಂಗೆ ಹಾಕೇವಿ? ಅದಕ್ಕೆ ಚಲೋ ಗಂಧೆಣ್ಣೆ ಹಚ್ಕೊಂಡು ಅವ್ನು ತೆಕ್ಕಿ ಬಡಿದ್ರೆ ನಮ್ಮ ಮೈ ಗಮ್ಗುಡ್ತೈತಿ, ಮತ್ತು ರಾಡ್ಯಾಗ ಬಿದ್ದ ಅವ್ನು ತೆಕ್ಕಿ ಬಡಿದ್ರೆ ನಮ್ಮದು ಮೈ ಹೊಲಸಾಕೈತಿ. ಹಂಗಾಗ್ಲಾರ್ದಂಗೆ ಎಲ್ಲರೂ ಚಲೋ ತಂಗೆ ಇಟ್ಕೊಂಡು ನಮ್ಮ ನಾಡಿಗೆ ಒಂದು ಹೆಸರು ತರುವಂಥ ಮ ಮಕ್ಕಳನ್ನ ಹಡ್ದಂಥ ತಾಯಿ ತಂದೆಯರಿಗೂ ಆ ಮುದ್ದು ಮಕ್ಕಳನ್ನ ಬೆಳೆಸಿ ನಮ್ಮ ನಾಡಿಗೆ ಕೀರ್ತಿ ತರುವಂಥ ಮಕ್ಕಳನ್ನ ಮಾಡುವಂಥ ಎಲ್ಲ ಗುರುಗಳಿಗೂ ಗುರುಮಾತೆಯರಿಗೂ ಈ ಸಂಸ್ಥೆಯ ಅಧ್ಯಕ್ಷರಿಗೂ ಎಲ್ಲರಿಗೂ ನನ್ನ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.